ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kittur Karnataka digital media. P S I ವಿರುದ್ಧ ಪೊಲೀಸ್ ಠಾಣೆ ಮುಂದೆ ಧರಣಿ ಕುಳಿತ ಶಾಸಕ ಚಂದ್ರು ಲಮಾಣಿ. ಶಿರಹಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಅಧಿಕಾರಿಗಳು ಆಡಿದ್ದೇ ಆಟವಾಗಿದೆ, ಮಾಡಿದ್ದೇ ಕಾನೂನಾಗಿದೆ. ದೇವಿಹಾಳ್ ಗ್ರಾಮದ ಹೊರವಲಯದಲ್ಲಿ ಮೂರು ಜನ ಟೈಮ್ ಪಾಸ್ಗಾಗಿ ಇಸ್ಪಿಟ್ ಆಟವಾಡುತ್ತಿದ್ದ ಸಮಯದಲ್ಲಿ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ದಾಳಿ ಮಾಡಿ ಇಬ್ಬರನ್ನು ಬಿಟ್ಟು ಲಮಾಣಿ ಸಮುದಾಯದ ವ್ಯಕ್ತಿಯನ್ನು ಮೂರು ಜನ ಪೊಲೀಸರು ಸೇರಿ ಮನಬಂದಂತೆ ಥಳಿಸಿದ್ದಾರೆ. ಹೌದು, ನಾವು ಈಗ ಹೇಳುತ್ತಿರುವುದು ಶಿರಹಟ್ಟಿ ಪಟ್ಟಣದ ಪೊಲೀಸ್ ಠಾಣೆಯ ಪಿಎಸ್ಐ ಈರಪ್ಪ ರಿತ್ತಿ ಹಾಗೂ ಅವರ ಸಿಬ್ಬಂದಿಯ ಕಥೆಯಾಗಿದೆ. ಅಲ್ಲದೆ ಆತ ಪೊಲೀಸರ ವಿರುದ್ಧ ಪ್ರಕರಣ ದಾಖಲು ಮಾಡಲು ಬಂದರೆ ದಾಖಲು ಮಾಡಿಕೊಳ್ಳದೆ ಸತಾಯಿಸಿದ್ದಾರೆ. ಅಲ್ಲದೆ ಇಂದು ಸ್ವತಃ ನಾನೇ ಬಂದರೂ ಕೂಡ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಹಾಗೂ ಅವರಿಗೆ ತಕ್ಕ ಶಿಕ್ಷೆ ಆಗುವ ತನಕ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಪೊಲೀಸ್ ಸ್ಟೇಷನ್ ಮುಂದೆ ಕುಳಿತಿದ್ದಾರೆ.
ಯುವಕನನ್ನು, ಯುವಕಂದ್ರೆ ಒಂದು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ವ್ಯಕ್ತಿಯನ್ನ ಇಸ್ಪೇಟಿನ ಕಾರಣವನ್ನು ಇಟ್ಕೊಂಡು ಆ ವ್ಯಕ್ತಿಯನ್ನ ಅಮಾನುಷಿಕವಾಗಿ ಅರೆಬೆತ್ತಲೆ ಮಾಡಿ ಹೊಡೆದಿರುವಂಥ ಘಟನೆ ನಡೆದಿದೆ. ಅದರಲ್ಲಿ ಅರೆಬೆತ್ತಲೆ ಮಾಡಿ ಹೊಡೆದು ಮೂರು ಜನ ಅವನ ಏನು ಪ್ರೈವೇಟ್ ಪಾರ್ಟ್ಸ್ಗಳಿಗೂ ಸಹಿತ ಹೊಡೆದು ನಿನ್ನೆ ಲಕ್ಷ್ಮೇಶ್ವರದ ತಾಲೂಕು ಆಸ್ಪತ್ರೆ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತಿನ ದಿನ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲೂ ಸಹಿತ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ. ನಾವು ನಿನ್ನೆಯಿಂದನೂ ಸಹಿತ ಬಹಳಷ್ಟು ಜನ ಹಿರಿಯರೆಲ್ಲ ಹೋಗಿ ಒಂದು ಎಫ್ I R ಅನ್ನು ಮಾಡ್ಬೇಕಂತ ಹೇಳಿ ಕೇಳಿಕೊಂಡಾಗ ಮಾನ್ಯ ಸಿ ಪಿ ಐ ಅವರು ಏನು ಹೇಳಿದಾರೆ, ನಾಳೆ ಬೆಳಿಗ್ಗೆ ನಮಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಸ್ವಲ್ಪ ಸಮಯ ಕೊಡಿ, ನಾವು ಟೈಮ್ ತಗೊಂಡು ನಿಮಗೆ ಎಫ್ I R ಮಾಡ್ತೀವೋ ಅಥವಾ ಏನು ಈ ಘಟನೆಗೆ ಕಾರಣ ಆದಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು. ಬೆಳಗ್ಗೆಯಿಂದ ಬಹಳಷ್ಟು ನಾವೆಲ್ಲರೂ ಸಹಿತ, ನಾನು ಮಧ್ಯಾಹ್ನ ಬಂದೆ, ಮಧ್ಯಾಹ್ನ ಬಂದಾಗೂ ಸಹಿತ ಮಾನ್ಯ ಸಿ ಪಿ ಐ ಅವರಿಗೂ ಮತ್ತು ಡಿ ವೈ ಎಸ್ ಪಿ ಅವರು ಸಹಿತ ಬರ್ತೀವಿ ಅಂತ ಹೇಳಿದರು. ಸಿ ಪಿ ಐ ಅವರು ಬಂದು ಭೇಟಿ ಆದರು, ಇಲ್ಲ ಸರ್ ಡಿ ವೈ ಎಸ್ ಪಿ ಅವರು ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಅಂದರು. ಆಲ್ಮೋಸ್ಟ್ ಮೂರು ತಾಸು ನಾವು ಐಬೇಗನ ವೇಟ್ ಮಾಡಿದ್ವಿ, ಬರ್ತಾರ ಮಾತಾಡೋಣ, ಏನಿದೆ ಇದ್ರ ಬಗ್ಗೆ, ಯಾರು ಕ ಯಾರು ಇದಕ್ಕೆ ಕಾರಣ ಕಾರಣರಾದಾರ ಅವರನ್ನ ನಾವು ಇಲ್ಲಿಂದ ತೆಗಿಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಅಂದರೆ ತೆಗಿಬೇಕಂತೇಳಿ ಹೇಳಿದ್ವಿ. ಆದರೂ ಸಹಿತ ಬರಲಾರ್ದಕ್ಕೆ ಇವತ್ತು ನಾವೊಬ್ಬ ಶಿರಹಟ್ಟಿ ಮತಕ್ಷೇತ್ರದ ಶಾಸಕನಾಗಿ ಅಂಥ ಒಂದು ಅಮಾನುಷವಾದಂಥ ಘಟನೆಯನ್ನು ಮಾಡಿರುವಂಥವ್ರು ಇನ್ನೂವರೆಗೂ ಸಹಿತ ಸ್ಟೇಷನಲ್ಲಿ ಒಂದು ಎಫ್ I R ಮಾಡಿಲ್ಲ. ಅವ್ರು ಯಾರು ಮಾಡಿದ್ದಾರೆ, ಕೃತ್ಯ ಮಾಡಿದವರ ಏನು ಮಾಡಿದ್ದಾರೆ ಅವರಿಗೂ ಸಹಿತ ಒಂದು ಕ್ರಮವನ್ನು ಸಹಿತ ಇನ್ನೂವರೆಗೂ ತಗೊಂಡಿಲ್ಲ. ಹಾಗಾಗಿ ಇಲ್ಲಿ ನಾವು ಕುತ್ಕೊಂಡಿರುವಂಥ ಉದ್ದೇಶ ಅಷ್ಟೇ, ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ನಾವು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇನ್ನೂ ಎಷ್ಟು ಜನ ನಾವು ಮಾನ್ಯ ಡಿವೈಎಸ್ ಪಿ ಅವರು ಏನು ಘಟನೆ ಆಗಿದೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಂತ ಅವ್ರು ಹೇಳಕತ್ತಾರೆ.
ಯಾರು ಯಾರು ಎನ್ಕ್ವೈರಿ ಮಾಡ್ತಾರೆ?
ಆದ್ರೆ ಎನ್ಕ್ವೈರಿ ಮಾಡಬೇಕು, ಇನ್ನೂ ಅವ್ರನ್ನ ಕಾಪಾಡ್ಕೋಬೇಕು ಅಂತ ಒಂದು ದೃಷ್ಟಿಯನ್ನ ಇಟ್ಕೊಂಡು ಏನೋ ಮುಂದೆ ದಾಟಿಸುವಂತ ವಿಚಾರವನ್ನು ಮಾಡಕತ್ತಾರ. ನಾವು ಅವ್ರಿಗೆ ಸೂಕ್ಷ್ಮವಾಗಿ ಹೇಳಿದೀವಿ, ನೋಡ್ರಿ, ಇದು ಕಾನೂನು ಬಾಹಿರವಾಗಿ ಪಿ ಎಸ್ ಐ ಅವರು ಈ ಘಟನೆಯನ್ನ ಮಾಡಿದ್ದಾರೆ. ಇದರ ಹಿಂದಕ್ಕೂ ಸಹಿತ ಅದೇ ಈರಣ್ಣ ರಿತ್ತಿ ಪಿ ಎಸ್ ಐ ಅವರು ಲಕ್ಷ್ಮೇಶ್ವರದಲ್ಲಿ ನಡೆದಂತ ಸಂಗೊಳ್ಳಿ ರಾಯಣ್ಣನ ಜಯಂತಿಯಲ್ಲಿ ಹಾಲು ಮತ ಸಮಾಜದ ಯುವಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅವತ್ತೂ ಸಹಿತ ಅವನು ಮಾಡಿರುವಂತ ತಪ್ಪಂತೇಳಿ ಸಮಾಜದವರು ಬಹಳಷ್ಟು ಜನ ಬೇಡ, ಇದನ್ನ ಮತ್ತೊಂದ್ಸಲ ಆಗುದಿಲ್ಲ ಅಂತ ಹೇಳಿದಾರ ಅಂತ ಹೇಳಿದಾಗ ಅವತ್ತಿನ ದಿನಾನೂ ಸಹಿತ ಅದನ್ನು ಮನ್ನಣೆ ಮಾಡಿದ್ರು. ತದ ಅದಷ್ಟೇ ಅಲ್ಲ, ಇಲ್ಲಿ ಬಹಳಷ್ಟು ಜನ ಯುವಕರನ್ನ ಟಾರ್ಗೆಟ್ ಮಾಡಿ ಹೊಡೆದಿರುವಂತ ಘಟನೆಗಳು ನಡೆದಿದೆ. ಮತ್ತು ಅದರ ಜೊತೆಯಲ್ಲಿ ಇಲ್ಲಿಂದ ಲಕ್ಷ್ಮೇಶ್ವರಕ್ಕೆ ಹೋದ್ರು. ಲಕ್ಷ್ಮೇಶ್ವರದಲ್ಲಿ ಹೋದಂತದ್ದು ಪ್ರಕರಣ ತಮಗೆಲ್ಲರಿಗೂ ಗೊತ್ತಿದೆ. ಗೋಸಾವಿ ಜನಾಂಗದ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿರುವಂತದ್ದು. ಆ ಲಾಠಿ ಚಾರ್ಜ್ ಮಾಡಿದ ನಂತರ ಅದರ ಅವನು ಮಾಡಿದ ಒಂದು ಕೃತ್ಯಕ್ಕೋಸ್ಕರ ಏನು ಗೋಸಾವಿ ಜನಾಂಗ ಮತ್ತು ಎಲ್ಲರೂ ಸಹಿತ ಸಮಾಜದವರು ಕುತ್ಕೊಂಡು ಅವತ್ತಿನ ದಿನ ಧರಣಿಯನ್ನ ಕುತ್ಕೊಂಡಿದ್ರು. ಆದ್ರೆ ಮಾನ್ಯ ಎಸ್ ಪಿ ಎಸ್ ಪಿ ಅವರು ಅವತ್ತಿದ್ದಂತ ಎಸ್ ಪಿ ಅವರು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಒನ್ ಫಾರ್ಟಿ ಫೋರ್ ಅನ್ನ ಜಾರಿಗೆ ಮಾಡಿದ್ರು. ಒಂದು I P ಸಿನ ಅವತ್ತಿನ ದಿನ ಜಾರಿಗೆ ಮಾಡಿ ಅವನ ರಕ್ಷಣೆ ಮಾಡ್ಲಿಕ್ಕೂ ಸಹಿತ ನೋಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಅಲ್ಲಿರುವಂತ ಮೇಲಾಧಿಕಾರಿಗಳು ಅವ್ರಿಗೆ ಸಸ್ಪೆಂಡ್ ಮಾಡಲಿಲ್ಲ ಸಸ್ಪೆಂಡ್ ಮಾಡಲಿಲ್ಲ ವಿಡ್ರಾಲ್ ಮಾಡ್ಕೊಂಡ್ರು. ವಿಡ್ರಾಲ್ ಮಾಡಿಕೊಂಡು ಏನು ಡಿ ಸಿ ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು, ಎಸ್ ಪಿ ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು. ಅವತ್ತಿನ ದಿನ ಪೋಸ್ಟಿಂಗ್ ಆಗುವಂತ ಸಮಯದಲ್ಲಿನೂ ಸಹಿತ ಮಾನ್ಯ ಎಸ್ ಪಿ ಅವರಿಗೆ ಮತ್ತು I G ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದೆ. ಇಲ್ಲ, ಈ ತರ ಆಗಿದೆ, ಒಂದೇ ಸರ್ಕಲ್ ಅಲ್ಲಿ ಅವ್ರು ಸಮಸ್ಯೆ ಮಾಡ್ಕೊಂಡು ಹೋಗಿದ್ದಾರೆ, ಆ ಸರ್ಕಲ್ ಅಲ್ಲಿ ಕೊಡಬೇಡಿ ಅವರಿಗೆ. ಇದು ಮೊದಲನೇದು. ಬಹುಶಃ ಇಡೀ ರಾಜ್ಯದಲ್ಲಿ ಒಂದೇ ಸರ್ಕಲ್ ಅಲ್ಲಿ ಡ್ಯೂಟಿ ಮಾಡಿ ಬೇರೆ ಬೇರೆ ತೊಂದರೆಗಳಿಂದ ಹೋಗಿರುವಂತ ವ್ಯಕ್ತಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಶಿರಹಟ್ಟಿ ಸರ್ಕಲ್ಗೆ ಕೊಟ್ಟಿರುವಂತದ್ದು. ಅದೇ ಪಿ ಎಸ್ ಐ ಏನು ಕೆಲಸದ ಲೋಪದೋಷ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸಲಾರದೆ ಲಾಠಿ ಚಾರ್ಜ್ ಮಾಡಿ ಏನು ಅವ್ರನ್ನ ಹಿಂದಕ್ಕೆ ತಗೊಂಡಿದ್ರು. ಇದೇ ಸರ್ಕಲ್ ಬರುವಂತದ್ದು ಅಂದ್ರೆ ಲಕ್ಷ್ಮೇಶ್ವರ ಮತ್ತು ಶಿರಟ್ಟಿಯಲ್ಲಿರುವಂತಹ P I station P S I ಸ್ಟೇಷನ್ಗಳು C P I circle ಬರ್ತದ. ಅದೇ ಸರ್ಕಲ್ ಅಲ್ಲಿ ಹಾಕಿರುವಂತದ್ದು ಬಹಳ ದುರಂತದ ಕತೆ. ನಾನು ಸಹಿತ ಅವ್ರಿಗೆ ಹೇಳಿದ್ದೆ, ಆದ್ರೂ ಸಹಿತ ಇಲ್ಲ ಸರ್ ಸರಿ ಮಾಡ್ಕೊಂಡು ಹೋಗ್ತಾರ, ಅವ್ರಿಗೆ ನಾವೆಲ್ಲರೂ ಬುದ್ಧಿ ಹೇಳಿದೀವಿ ಅಂತ ಹೇಳಿ ಇದೇ ಶಿರಟ್ಟಿಗೆ ಪೋಸ್ಟಿಂಗ್ ಕೊಡಿಸಿದ್ರು. ಕೊಟ್ಟ ಮೇಲೆ ನಾವು ಸಹಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ ಅಂತ ಅನ್ಕೊಂಡ್ವಿ. ಆದ್ರೆ ಮೂರು ದಿನದಿಂದ ಈ ಘಟನೆ ನಡೆದಿರುವಂತದ್ದು ದುರಾದೃಷ್ಟ. ಹಾಗಾಗಿ ಈ ಘಟನೆಯ ವಿರುದ್ಧ ಏನ್ ಮಾಡಿದ್ದಾರೆ ಈಗ ನಾವು ಕೇಳ್ತಾ ಇರೋದು ಇಲ್ಲಿಂದ ಅಷ್ಟೇ ಅಲ್ಲ, ಲಂಬಾಣಿ ಜನಾಂಗದವ್ರನ್ನ, ಇಡೀ ಸಮಾಜದವ್ರನ್ನ ಅವರು ಕೆರಳಿಸಿದಂತದ್ದಾಗಿದೆ. ಅದು ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ. ಟಾರ್ಗೆಟ್ ಮಾಡಿ ಅವನೊಬ್ಬನ್ನೇ, ಯಾಕಂದ್ರೆ ಅಲ್ಲಿ ಆಡ್ತಿರೋರು ಒಬ್ರು ಇಬ್ರು ಅಂತಂತಾರೆ, ಇವನು ಆಡಕ್ಕೆ ಹೋಗಿಲ್ಲ, ಅವನಲ್ಲಿ ರಾಶಿ ಇದೆ, ಮೆಕ್ಕೆಜೋಳದ ರಾಶಿ ಇದೆ ಆ ಜಗದಲ್ಲಿ. ಆದ್ರೆ ಅರೆಬತ್ತಲೆ ಮಾಡಿ ಹೊಡೆದಿರುವಂತಹ ಘಟನೆ ಶಿರಟ್ಟಿಯ ಪಿ ಎಸ್ ಐ ಮಾಡಿರುವಂತದ್ದು. ಶಿರಹಟ್ಟಿ ಪಿ ಎಸ್ ಐ ಮೇಲೆ ಬಹಳಷ್ಟು ಕ್ರಮಗಳಿದ್ದು, ಬಹಳಷ್ಟು ಇಂಥ ಒಂದಿಷ್ಟು ಕರ್ತವ್ಯ ಲೋಪ ಇದ್ರೂ ಸಹಿತ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ. ದಯವಿಟ್ಟು ಮಾನ್ಯ ಎಸ್ ಪಿ ಅವರಿಗೆ, ಜಿಲ್ಲಾ ವರಿಷ್ಠಾಧಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೇಳ್ಕೋತಾ ಇದ್ದೀನಿ, ಇವ್ರೇನಿದಾರ ಇವ್ರು ಇಲ್ಲೇ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವ್ರಿಗೆ ಲಾ ಅಂಡ್ ಆರ್ಡರ್ ಕೊಡಬೇಡಿ. ಲಾ ಅಂಡ್ ಆರ್ಡರ್ ಏನಾರ ಹುದ್ದೆ ಕೊಟ್ರಂದ್ರ ಇವ್ರು ಯಾರನ್ನು ಬಿಡಿಯಲ್ಲ, ಬಿಡುವುದಿಲ್ಲ. ಯಾರಿಗೆ ತಿಳಿತೈತೋ ಅವ್ರಿಗೆ ಹೊಡೆಯುವಂತದ್ದು ಅವರ ತಲೆಯಲ್ಲಿ ತುಂಬಿದೆ. ಹಾಗಾಗಿ ದಯವಿಟ್ಟು ತಾವು ಇವ್ರನ್ನ ಇಮಿಡಿಯೇಟ್ ಆಗಿ ಸ್ಥಳಾಂತರ ಮಾಡಬೇಕು. ಮತ್ತೆ ಇಂಥವ್ರನ್ನ ನೀವೇನಾದ್ರೂ ಲಾ ಅಂಡ್ ಆರ್ಡರ್ ಡ್ಯೂಟಿ ಕೊಟ್ರಂದ್ರ ಇವ್ರು ಮುಂದಿನ ದಿನಮಾನದಲ್ಲಿ ಇದು ಇಲ್ಲಷ್ಟೇ ಅಲ್ಲ, ಮತ್ತೆ ಬೇರೆ ಬೇರೆ ಕಡೆನೂ ಇಂಥ ಘಟನೆಗಳನ್ನ ಮಾಡ್ತಾರಂತ ಹೇಳಿ ಈ ಮುಖಾಂತರ ತಿಳಿಸಿ ಬಯಸ್ತೇನೆ.
ಮೂರು ದಿನದ ಹಿಂದೆ ಒಬ್ಬ ಅಮಾಯಕ ರೈತನ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರಿಗೆ ಮರ್ಮಾಂಗಕ್ಕೆ ಬೇರೆ ರೀತಿ ಅವರಿಗೆ ಟಾರ್ಚರ್ ಮಾಡಿ ಅವರ ಸಾಮಾಜಿಕವಾಗಿ ಅವರಿಗೆ ತೊಂದರೆ ಕೊಟ್ಟು, ಮಾನಸಿಕ ಸಾಮಾಜಿಕವಾಗಿ ಮಾನಸಿಕವಾಗಿ ತೊಂದರೆ ಕೊಟ್ಟು ಜಿಲ್ಲಾ ಆಸ್ಪತ್ರೆಗೆ ಈಗಾಗಲೇ ಆ ವ್ಯಕ್ತಿ ಪೊಲೀಸ್ ಇಲಾಖೆಯವರ ಕಡೆಯಿಂದ ಹೊಡೆಸ್ಕೊಂಡಂತ ವ್ಯಕ್ತಿ ಈಗಾಗಲೇ ತಾಲೂಕಾ ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತು ಮಾನ್ಯ ಶಾಸಕರು ಮಧ್ಯಾಹ್ನ ಮೂರು ಗಂಟೆಯಿಂದ ಸಹಿತ ಪೊಲೀಸ್ ಇಲಾಖೆಯವರಿಗೆ ಕಾನೂನುಬದ್ಧವಾಗಿ ಏನಿದೆ ಅದನ್ನ ಕ್ರಮ ತಗೊಳ್ಳಿ, ಯಾರು ಅದನ್ನ ಮಾಡಿದರೆ ಅವ್ರಿಗೆ ಕ್ರಮ ತಗೊಳ್ಳಿ ಅಂತೇಳಿ ಮೂರು ಗಂಟೆಯಿಂದ ಎಲ್ಲ ಪೊಲೀಸ್ ಇಲಾಖೆಯವರಿಗೆ ಫೋನ್ ಮಾಡಿ ಕೇಳಿದ್ರು ಸಹಿತ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಂತ ಶಾಸಕರಿಗೆ ಗೌರವ ಕೊಡದೇ ಇವತ್ತು ಜನಸಾಮಾನ್ಯರಿಗೆ ಏನು ಗೌರವ ಕೊಡುವಂತ ಸ್ಥಿತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಇಲ್ಲ. ಈ ಒಂದು ಪೊಲೀಸ್ ಇಲಾಖೆಯಿಂದ ನಮ್ಮ ತಾಲೂಕಿನ ಜನತೆಯ ಮೇಲೆ ದೌರ್ಜನ್ಯ ನಡೀತಾ ಇದೆ, ರಕ್ಷಣೆ ಇಲ್ಲದಂತಾಗಿದೆ. ಹೀಗಾಗಿ ಇವತ್ತು ವರಿಷ್ಠಾಧಿಕಾರಿಗಳು ಏನಿದಕ್ಕೆ ತಪ್ಪಿತಸ್ಥರಾದಂತ ಒಬ್ಬ ಅಮಾಯಕನ ಅಮಾಯಕ ವ್ಯಕ್ತಿಗೆ ಇವತ್ತು ಇಚ್ಛೆ ಬಂದೆ ಹಂಗೆ ಹೊಡೆದು ಅವನಿಗೆ ಅನ್ಯಾಯ ಮಾಡಿದರೆ ಅವರಿಗೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಅವರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಈ ಹಿಂದೆ ಲಕ್ಷ್ಮೇಶ್ವರದಲ್ಲೂ ಸಹಿತ ಈ ತರದ ದುರ್ವರ್ತನೆಯಿಂದ ಮಾನ್ಯ ಪಿ ಎಸ್ ಐ ಸಾಹೇಬರು ಈ ತರ ನಡ್ಕೊಂಡಿದ್ರು. ಇದು ಸರ್ಕಾರಕ್ಕೆ ಸರ್ಕಾರದ ಗಮನದಲ್ಲಿದ್ರೂ ಸಹಿತ ಇವತ್ತು ಮತ್ತು ಮತ್ತೆ ಇದೇ ಸರ್ಕಲ್ಗೆ ಅವರನ್ನ ಹಾಕಿದ್ದು ಅಪರಾಧ. ನಮ್ಮ ಶಾಸಕರು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ, ಡಿಐಜಿಗೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಭೇಟಿಯಾಗಿ ಪತ್ರದ ಮುಖಾಂತರ ಹೇಳಿದ್ರು ಸಹಿತ, ಇಷ್ಟು ಸೂಕ್ಷ್ಮತೆ ಗೊತ್ತಿದ್ರು ಸಹಿತ ಕಳೆದ ಆರು ತಿಂಗಳಿಂದ ಮತ್ತೆ ಇಲ್ಲಿ ನಿಯೋಜನೆ ಮಾಡಿ ಇವತ್ತು ಈ ಘಟನೆಗೆ ಈ ಪೊಲೀಸ್ ಇಲಾಖೆ ಕಾರಣವಾಗಿದೆ. ಹೀಗಾಗಿ ಇವತ್ತು ಅವ್ರನ್ನ ಇಲ್ಲಿಂದ ಎತ್ತಂಗಡಿ ಮಾರುವವರೆಗೂ ಸಹಿತ ನಾವು ಧರಣಿಯನ್ನು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದೊಳಗ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಅನ್ಯಾಯ, ಅನ್ಯಾಯ!